Hi, hello, ನಮಸ್ಕಾರ. Welcome back to my YouTube channel guys. ನಾನು ಇವತ್ತು ಕೇರಳದಲ್ಲಿದ್ದೀನಿ. ಕೇರಳದಲ್ಲಿ ಅಂದರೆ ಕೊಲ್ಲಂ ಮೇನ್ ಸಿಟಿಯಲ್ಲಿ ನಾನು ಇರೋದೀಗ. ನಾನು ಕೊಲ್ಲಮಿಂದ ಈಗ ಪಾಲರ್ವಿ ಒಂದು ವಾಟರ್ ಫಾಲ್ಸ್ ಹೋಗ್ತಾ ಇದ್ದೀನಿ. ಕೊಲ್ಲಮಲ್ಲೇ ಇದೆ, ಬಟ್ ಇದರಿಂದ ಒಂದು 80 ಕಿಲೋಮೀಟರ್ಸ್ ದೂರದಲ್ಲಿದೆ. ಸೊ 2 ಅವರ್ಸ್ ಜರ್ನಿ ಇಲ್ಲಿಂದ ಅಲ್ಲಿಗೆ ನಾನೀಗ ಹೋಗ್ತಾ ಇದ್ದೀನಿ. ಮತ್ತು ವಾಟರ್ ಫಾಲಲ್ಲಿ ಬಂದು ಫಾರೆಸ್ಟ್ ಒಳಗಡೆ ಇದೆ, ಓಕೆನಾ? ಅದು ಪಾಲರ್ವಿಯಿಂದ ಅರ್ಥ ಏನಂದರೆ ಹಾಲ್ ಥರ ಹರಿಯುವ ನೀರದು. ಸೊ ಅದನ್ನು ಪಾಲರ್ವಿ ಅಂತ ಹೇಳಿ ಮಲಯಾಳಮಲ್ಲಿ ಕರೀತಾರೆ. So I am gonna enjoy it. ಅಲ್ಲಿ ಹೇಗೆ ಅಂತ ನಾನು ಅಲ್ಲಿ ಹೋಗಿ ನಾನು ಡೀಟೇಲಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಲ್ಲಿ ಟಿಕೆಟ್ಸ್ ಇದೆ. ಸೊ ಎಲ್ಲನೂ ನಾನು ನಿಮಗೆ ಆಮೇಲೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ಹೋಗ್ತಾ ಇದ್ದೀನಿ, will see. ಅಣ್ಣ, Happy?
Hi. Yes, I am very happy.
<laughs>
Amma is very very happy and <laughs> Gokul is double happy.
Oh, on the way ಮಳೆ ಕೂಡ ಸ್ಟಾರ್ಟ್ ಆಯಿತು. Wow, nice. ನಾವು it's a bit weather cool ಆಗಿದೆ. ಮತ್ತೆ ಮಳೆಯಲ್ಲಿ ಪ್ರಯಾಣ, ವಾ ವಾ ವಾ, ತುಂಬಾ ಜೋರಾಗಿ ಮಳೆ ಬರ್ತಿದೆ. ಇದೇನಪ್ಪ ಟ್ರಿಪ್ ಹೋಗೋಣ ಅಂತ ಆಚೆ ಬಂದ ತಕ್ಷಣ ಮಳೆ ಸ್ಟಾರ್ಟ್. ಓ, ಏನಾಗತ್ತ ನೋಡಂತ. ರೋಡಲ್ಲಿ ನೋಡಿ, ರೋಡಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ. ಅಷ್ಟು ಬೇಗ ಮಳೆ ಬಂತ, ಅಷ್ಟು ದೊಡ್ಡ ಮಳೆ. ಕುತ್ಕೊಳ್ಳೋದ್ರೆ ಗೊತ್ತಾಗಿಲ್ಲ ಎಷ್ಟು ಬೇಗ ಬಂತಂತ ಹೇಳ್ಬಿಟ್ಟು. ಮಳೆಯಲ್ಲಿ ಟ್ರಾವೆಲ್. ಅಣ್ಣ ಇದೆಯಾ?
ಹಾ, ಸೂಪರ್ ಆಗಿದೆ.
ಏನಾದ್ರು ಮಾತಾಡು.
ಹಾ, ಏನ್ ಮಾಡೋದು, ಹೋಗ್ಬೇಕಂತ ಅನ್ಕೊಂಡ್ವಿ, ಬಟ್ ತುಂಬಾ ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ.
300 meters, turn right to stay on Kollam Road.
so trip ಯಾವ ತರ ಇರ್ತದ ನೋಡ್ಬೇಕಿದೆ. Actually falls ಅಲ್ಲಿ ಬಿದ್ದು ಎದ್ದು ಬರೋಣ ಅಂತ ಅನ್ಕೊಂಡೆ, ನೋಡೋದಾದ್ರೆ ಇಲ್ಲೇ ಮಳೆ ಹೊಡಿತೈತೆ.
ಈಗ ನಡೆಯುತ್ತೋ ಇಲ್ಲ ಅಂತ ಡೌಟ್ ಇದೆ ಅಲ್ವಾ?
ಹೌದು, ನಡೆಯುತ್ತೆ ಇಲ್ಲೋ ಅನ್ನೋ ಡೌಟ್ ಇದೆ. ಯಾಕಂದ್ರೆ ತುಂಬಾ ಬಿಸಿಲಿತ್ತು ಅವಾಗ್ಲೇ, ಇವಾಗ ತುಂಬಾ ಸಡನ್ ಆಗಿ ತುಂಬಾ ಚಳಿ ಆಗಿ ಸ್ಟಾರ್ಟ್ ಆಯ್ತು.
ಯಾಕೆ
Take the next right to
ಹಾ
ಗೊತ್ತಾ, ಅಲ್ಲಿ forest ಇದೆ ಅಲ್ಲ, Most
stay on Kollam Road.
ಹಾ ಹಾ ಹಾ
ಪ್ರಾಬ್ಲಿ ಅದಕ್ಕಿರ್ಬೇಕು ಸಿಕ್ಕಾಪಟ್ಟೆ ಮಳೆ. ಅಲ್ಲಿ ಸಹ ಇದೇ ತರ ಮಳೆ ಇರ್ಬೋದು ಅನ್ಕೋತೀವಿ, ನಿಂತ್ಕೋಬಹುದು. ಯಾಕಂದ್ರೆ ಬರುತ್ತೆ, ಸಡನ್ ಆಗಿ ಹೋಗುತ್ತೆ. ಸೊ ಯಾವ ನಿಂತ್ಕೊಳ್ಳುತ್ತೆ ಅಂತ ಗೊತ್ತಾಗಲ್ಲ, ನೋಡೋಣ ಅಲ್ವಾ?
ಹೌದೌದು ಹೌದೌದು,
ಲಕ್.
Continue on Kollam Road for
ನೋಡೋಣ ನೋಡೋಣ.
mostly ನಾವು ಹೋಗ್ತಿರೋದಕ್ಕೆ ಮಳೆ ಬರ್ತಿರ್ಬೇಕು ಅನಿಸ್ತಿದೆ.
12 kilometers.
ಹೌದೌದು, ತುಂಬಾ ಬಿಸಿಲಂತ ಹೇಳಿ ಅನ್ಕೊಂಡಿದ್ವಿ, ಬಟ್ ಸಡನ್ ಆಗಿ ಮಳೆ ಈಗ ಬಂತು.
ನೀನ್ ಹೇಳಿದಕ್ಕೆ ಕಣೋ ಮಳೆ ಬಂದಿದೆ ಅನ್ಸುತ್ತೆ ಕಣೋ. ಬಿಸ್ಲು ಬಿಸ್ಲು ಅಂತ ಬಡ್ಕೊಂಡೆ ಅಲ್ಲ, ಖುಷಿ ಆಯ್ತು.
ಹೌದಾ, ಖುಷಿ ಖುಷಿ ಆಗ್ತು, ಮಳೆ ಬಂತಲ್ಲ ಖುಷಿ ಆಯ್ತು, ಸ್ವಲ್ಪ ಚಳಿ ಆಗ್ತಿದೆ.
ಅಣ್ಣ ಹೇಳ್ದಂಗೆ ನೋಡು, ಸ್ವಲ್ಪ ಮಳೆ ನಿಂತೋಯ್ತು ಕಣೋ.
ಹಾ ಹೌದೌದು, ಮಳೆ ನಿಂತು ತುಂಬಾ ಖುಷಿ ಆಯ್ತು. ಸೊ ಸ್ವಲ್ಪ ಟ್ರಿಪ್ ಹತ್ರ ಬಿಡ್ತಾರೆ ಅನ್ಕೊಂತೀನಿ ವಾಟರ್ ಫಾಲ್ಸ್ ನೋಡಕ್ಕೆ. ಸೊ ಅದೇ ಖುಷಿ.
ನೋಡಕ್ಕೆ ನಾವು ಬಿಡ್ತಾರೆ ಬಿಡು, ಅದ್ರಲ್ಲೇನಿಲ್ಲ.
ಹಾ, ಪರವಾಗಿಲ್ಲ. ಈ ಚಳಿಯಲ್ಲಿ ನೀರು ಚಳಿ ಇದ್ರೆ ತಣ್ಣಗಿದ್ರೆ ಕಷ್ಟ ಸ್ನಾನ ಮಾಡೋದು. ನೋಡೋಣ ಏನಾಗುತ್ತೆ ಅಂತ.
ಹಾ, ಇಲ್ಲಾಂದ್ರೆ ಅಚ್ಚಿ ಅಚ್ಚಿ ಸ್ಟಾರ್ಟ್ ಆಗ್ಬಿಡುದು ನಿಂದು.
ಅಷ್ಟೇ ಅಷ್ಟೇ ಅಷ್ಟೇ, ವೆದರ್ ಚೇಂಜ್ ಆದ್ರೆ ನಂದು ಸ್ಟಾರ್ಟ್ ಆಗುತ್ತೆ.
ಅದ್ರ ಕಂಟ್ರೋಲ್ ಮಾಡೋಕೆ ದೊಡ್ಡ ಕಷ್ಟ ಅಲ್ವಾ?
ಹೌದೌದು.
ಸೊ ಗಾಯ್ಸ್, ಈಗ ಸ್ವಲ್ಪ ವೆದರ್ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ನೋಡಿ, ಈಗ ಕ್ಲಿಯರ್ ಆಗ್ತಾ ಇದೆ, ಮಳೆನೂ ನಿಂತೋಯ್ತು. ವಾವ್, ಏನ್ ಮರಗಳಲ್ಲ ಅಣ್ಣ, ಎಷ್ಟು ಚೆನ್ನಾಗಿದೆಲ್ಲ.
ಸಿಕ್ಕಾಪಟ್ಟೆ. ತುಂಬಾ ಚೆನ್ನಾಗಿದೆ. ಒಂಥರ ಗೋವಾ ತರ, ಗೋವಾ ಇದ್ದಂಗೆ ಇದೆ ಇದು.
ಹಾ ಹಾ, ಹೇಳ್ದಂಗೆ ಆಲ್ಮೋಸ್ಟ್ ಗೋವಾ ತರ ಫೀಲಿಂಗ್.
ಹೌದು, ಗೋವಾ ಫೀಲಿಂಗು.
ಗೋವಾಗ್ ಹೋದ್ರು ಸಹ ಇದೇ ತರ ಚಿಕ್ಕ ಚಿಕ್ಕ ರೋಡ್ಗಳು ಒಳಗಡೆ ಒಳಗಡೆ ಇದೇ ತರ, ಮತ್ತೆ ಗಿಡ ಮರ ಅಂಡ್ ಲೈಕ್ ಫಾರೆಸ್ಟ್ ತರ ಅಲ್ವಾ, ಅದೇ ಫೀಲಿಂಗ್.
ಎಸ್, ಹೌದು
ಬೀಚು ಅದು ಇದು ಇಟ್ಸ್ ಒಂಥರ ಕಂಪೇರ್ ಮಾಡೋಕ್ಕಾಗಲ್ಲ, ಆಲ್ಮೋಸ್ಟ್ ಸಿಮಿಲರ್ ಅಲ್ಲ ಅಣ್ಣ, ಸೇಮ್ ಸೇಮ್.
ಹೌದು, ಸೇಮ್ ಇದೆ. ಇದೇ ತರ ಮಡಿಕೇರಿನೂ ಇದೇ ತರ ಬರ್ತದೆ. ಮಡಿಕೇರಿ ಸಕಲೇಶಪುರ ಹತ್ರ ಇದೆ, ಚೆನ್ನಾಗಿದೆ. Full greenery, forestry.
okay okay. ಇದು ಈ ಮರ ಏನ್ ನೋಡ್ತಿದ್ರೆ ಇದು ರಬ್ಬರ್ ಮರ ಆಯ್ತಾ.
ಇದ್ಯಾವುದೋ ಒಂದು ಸಿಟಿ. ಇಲ್ಲಿ ನೋಡಿ ಮಳೆನೇ ಬಂದಿಲ್ಲ, ಅಲ್ಲಿ ಎಷ್ಟು ಜೋರಾಗಿ ಮಳೆ ಬರ್ತಿತ್ತು, ಇಲ್ಲಿ ಒಂಚೂರು ಮಳೆ ಇಲ್ಲ. ಇದು ಮಾರ್ಕೆಟ್ ಏರಿಯಾ ಆಗಿದೆ. ಮತ್ತು ಹೊರಗಡೆ ಬರುವಾಗ ನೋಡಿ ಅಲ್ಲಿ ಒಂದು ಇಲ್ಲಿ ಒಂದು ಒಂದೊಂದು ಮನೆಗಳಿದ್ದಾವೆ ನೋಡಿ, ಹಸುಗಳು ಮೇಯಿಸ್ತಾ ಇದ್ದಾರೆ. ಅಷ್ಟು ಮನೆಗಳೇ ಇಲ್ಲ ಇಲ್ಲಿ ಈ ಏರಿಯಾದಲ್ಲಿ. ನಾವೀಗ ಫಾರೆಸ್ಟ್ಗೆ ಎಂಟ್ರಿ ಆದ್ವಿ. ಇದು ಬಂದ್ಬಿಟ್ಟು ಫಾರೆಸ್ಟ್ ಆಗಿದೆ, ಫುಲ್ಲು ಫಾರೆಸ್ಟ್ ಗೈಸ್, ಓಕೆನಾ. ಮತ್ತು ಇಲ್ಲಿ ಮುಂದೆ ಬಂದಾಗ ಇಲ್ಲಿ ಬಂದ್ಬಿಟ್ಟು ತೆನ್ಮಲ ಟೂರಿಸಮ್, ಇದು ಇಲ್ಲಿಂದ ಸ್ಟಾರ್ಟ್ ಆಗುತ್ತಂತ ನಾನು ಬೋರ್ಡ್ ನೋಡಿದೆ. ಆ್ಯಕ್ಚುಲಿ ಇಲ್ಲಿಂದ ಸ್ಟಾರ್ಟ್ ಆಗಬಹುದು ಮೋಸ್ಟ್ ಪ್ರಾಬಬ್ಲಿ. ಇಲ್ಲಿ ನೋಡಿ, ಇಲ್ಲಿ ಬೋಟಿಂಗ್ ಅವೈಲೇಬಲ್ ಇದೆ ನೋಡಿ, ಜನ ಬರ್ತಾ ಇರೋದನ್ನ ನೋಡ್ಬೋದು, ಎಷ್ಟೋ ಜನ ಹೋಗ್ತಾ ಇದ್ದಾರೆ ಇಲ್ಲಿ ಬೋಟಿಂಗ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬೋಟಿಂಗ್ ಇದೆ. ಮತ್ತು ನಾವು ನಮ್ಮ ಕಾರ್ನ ನಿಲ್ಲಿಸಿದ್ವಿ, ಮೇನ್ ರೋಡ್ ಆಗಿದೆ. ಮೇನ್ ರೋಡ್ ಸೈಡಲ್ಲಿ ನಮ್ಮದು ಕಾರ್ನ ನಿಲ್ಲಿಸ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ ನಾವು.
Ice cream guys on the way ಬರ್ತಾ ಎಲ್ಲಾದ್ರೂ ಊಟ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಹೋಟೆಲ್ ಎಲ್ಲೂ ಸಿಕ್ಕಿಲ್ಲ ನಮಗೆ ಫಾರೆಸ್ಟ್ ಅಲ್ಲಿ. ನಾವು ಮುಂದೆ ಹೋಗ್ಬೇಕು, ನೋಡೋಣ ಯಾವ್ದಾದ್ರು ಹೋಟೆಲ್ ಸಿಗುತ್ತಾ ಅಂತೇಳಿ. ಅಷ್ಟೊತ್ತಿನ ಹೊಟ್ಟೆ ಹಸಿತಾ ಇದೆ ನನಗೆ, ಹೊಟ್ಟೆ ಹಸಿದು ತಲೆ ಸುತ್ತು ಬರ್ತಾ ಇದೆ. ಅದಕ್ಕೆ ನೋಡಿ ಐಸ್ ಕ್ರೀಮ್, ಇಲ್ಲೇ ಒಂದು ಐಸ್ ಕ್ರೀಮ್ ಇದ್ದಿತ್ತು ಚಿಕ್ಕದಾಗಿ, ಅಲ್ಲಿಂದ ನಾನು ಐಸ್ ಕ್ರೀಮ್ ತಗೊಂಡೆ. ತಿಂದಾದ್ರೂ ಮುಂದೆ ಹೋಗ್ಬಾರ್ದು, ಊಟ ಮಾಡೋಣ ಅಂತ ಪ್ಲಾನ್ ಇದೆ. ಅಲ್ಲೇನೋ ನಿಂಗೆ ಹೊಟ್ಟೆ ಹಸಿತಿದ್ಯಾ?
ಹೌದೌದು, ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದ್ಯಾ?
ಇದು ಬಂದ್ಬಿಟ್ಟು ತೆನ್ಮಲ ಸಿಟಿ. ತೆನ್ಮಲ ಬಂದ್ಬಿಟ್ಟು ಟೂರಿಸ್ಟ್ ಪ್ಲೇಸ್ ಆಗಿದೆ. ಮತ್ತು ಇಲ್ಲಿ ಜಾಸ್ತಿ ನಾವು ತಮಿಳ್ ಜನನೂ ಸಹ ನೋಡ್ಬೋದು, ಯಾಕಂದರೆ ಪಾಲರ್ವಿ ಕೂಡ ಇರೋದು ತಮಿಳ್ನಾಡು ಬಾರ್ಡ್ರ್ ಹತ್ರನೇ ಇರೋದ್ರಿಂದ ನಾವು ಇಲ್ಲಿ ತಮಿಳ್ನಾಡು ತುಂಬ ತುಂಬ ತಮಿಳ್ ಜನನ ನೋಡ್ಬೋದು. ಮತ್ತು ಇಲ್ಲಿ ಲಾರಿ ಎಲ್ಲ ನೋಡ್ಬೋದು ನೀವು, ದೊಡ್ಡ ದೊಡ್ಡ ಲಾರಿಗಳು ತಮಿಳ್ನಾಡಿಂದ ತರಕಾರಿ ಎಲ್ಲ ಕೇರಳಗೆ ಬರ್ತವೆ.
ಗೈಸ್, ನಾವು ಪಾಲರ್ವಿ ಹತ್ರ ಇದ್ದೀವಿ ಆಲ್ಮೋಸ್ಟ್. ಊಟ ಮಾಡ್ಬೇಕಂತೇಳಿ ಪಾಲರ್ವಿ ಸ್ವಲ್ಪ ಮುಂದೆ ಬಂದಿದ್ದೀವಿ. ಯಾವ ಹೋಟ್ಲು ಸಿಕ್ಕಿಲ್ಲ ಆನ್ the way, no other option ಇದೆ. ಯಾವುದೋ ಒಂದು ಚಿಕ್ಕದ ಹೋಟ್ಲ್ ಸಿಕ್ಕಿದೆ. ಸೊ ಅಲ್ಲಿ ಊಟ ಮಾಡಿಕೊಂಡು ನಾವು ಪಾಲರ್ವಿಗೆ ಹೋಗೋಣ. ಎನರ್ಜಿ ಏನೂ ಇಲ್ಲ, ನನ್ನ ಮಾತಲ್ಲೇ ನಿಮ್ಗೆ ಅರ್ಥ ಆಗ್ಬೋದು. ಎನರ್ಜಿ ಎಲ್ಲ ಹೋಗ್ಬಿಟ್ಟಿದೆ. And I'm feeling so weak and tired actually. ನೋಡೋಣ ಏನು ಸಿಗುತ್ತಂತ ಗೊತ್ತಿಲ್ಲ. ಇಲ್ಲಿ ಮೋಸ್ಟ್ ಪ್ರಾಬ್ಲಿ ಕೇರಳದಲ್ಲಿ ಫೇಮಸ್ ಅಂದರೆ ಪರೋಟ, ಚಿಕನ್ನು ಅದು ಫೇಮಸ್ಸು. ನೋಡೋಣ ಏನು ಸಿಗುತ್ತಂತ ಊಟ ಮಾಡ್ಕೊಂಡು ಅದನ್ನೇ ಹೋಗೋಣ, ಅದೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಬೇರೆ ಆಪ್ಷನ್ ಇಲ್ಲ.
ಸೊ ಗೈಸ್, ನಾವು ಪಾಲರ್ವಿ ಹತ್ರ ಇದ್ದೀವಿ. ಇಲ್ಲಿ ಬಂದ್ಬಿಟ್ಟು ಒಂದು ರೂಲ್ಸ್ ಇತ್ತು, ಏನಂತಂದರೆ ನಾವು ಕಾರ್ನೆಲ್ಲ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಹೋಗಬೇಕಾಗುತ್ತೆ. ಸೊ ಎಲ್ಲ ಪಾರ್ಕ್ಗಳೆಲ್ಲ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ಅವರಿಗೆ ಬಸ್ಗಳಿದ್ದಾವೆ. ಇಲ್ಲಿಂದ ಪಾಲರ್ವಿ ಒಳಗಡೆ ಹೋಗಿದ್ದು, ಯಾಕಂದರೆ ಇದು ಫುಲ್ ಫಾರೆಸ್ಟ್ ಏರಿಯಾ, ನಮ್ಮ ಸ್ವಂತ ಗಾಡಿ ನಾವು ತೊಗೊಂಡು ಹೋಗೋಕ್ಕಾಗೋದಿಲ್ಲ. ಮತ್ತು ಟಿಕೆಟ್ ಕೌಂಟ್ರ್ ಇದ್ದರೆ ಒಬ್ರಿಗೆ ಬಂದುಬಿಟ್ಟು 70 ರುಪೀಸ್ ಚಾರ್ಜ್, ಓಕೆನಾ? ಸೊ ಒಬ್ಬರಿಗೆ 70 ರುಪೀಸ್. ಇಲ್ಲಿ ಪಾರ್ಕ್ ಮಾಡಬೇಕು, ಅವ್ರದ್ದೇ ಕಾರು. ಇಲ್ಲಿಂದ ಫಾರೆಸ್ಟ್ಗೆ ಅವರೇ ಕರ್ಕೊಂಡು ಹೋಗ್ತಾರೆ, ಮತ್ತು ವಾಪಸ್ ಕೂಡ ಅವರೇ ಕರ್ಕೊಂಬರ್ತಾರೆ. ಹಾಗಾಗಿ ನಮ್ಮ ಕಾರ್ನ ನಾವಿಲ್ಲಿ ಪಾರ್ಕ್ ಮಾಡಿದ್ದೀವಿ. ನಾವು ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು 5 ಮಿನಿಟ್ಸ್ ಇದ್ದಾವೆ, 5 ಮಿನಿಟ್ಸ್ ಇದೆ 4 ಓ ಕ್ಲಾಕ್ಗೆ. 4 ಓ ಕ್ಲಾಕ್ಗೆ ಇಲ್ಲಿಂದ ಬಸ್ ಹೋಗುತ್ತೆ. ಸೊ ಅದರಲ್ಲಿ ನಾವು ಹೋಗ್ತೀವಿ, ಆಮೇಲೆ ಒಳಗಡೆ ಅವರೇ ಕರ್ಕೊಂಡು ಹೋಗ್ತಾರೆ. ಮತ್ತು ಇದೇನು ಗೊತ್ತಾ, ಈ ಫಾರೆಸ್ಟಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಅವರೇ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಆಮೇಲೆ 5 ಗಂಟೆಗೆ ಕ್ಲೋಸ್ ಅಂತ ಇದೆ ಆಲ್ಮೋಸ್ಟ್ ಈಗ. ಮತ್ತು ಈಗ ನಾವು 4 ಗಂಟೆಯಿಂದ 1 ಅವರ್ ಟೈಮ್ ಇರುತ್ತೆ ನಮಗೆಲ್ಲ ಎಂಜಾಯ್ ಮಾಡಲಿಕ್ಕೆ. ಆ್ಯಕ್ಚುಲಿ ಎಲ್ಲರಿಗೂ ಒಂದೊಂದು ಥರ ಟೈಮ್ ಇರುತ್ತೆ. ಒಂದು ಟ್ರಿಪ್ ಹೋದವರಿಗೆ, ಫಸ್ಟ್ ಟ್ರಿಪ್ ಹೋದವರಿಗೆ ಅವರಿಗೆ ಒನ್ ಅವರ್ ಅಥವಾ 1.5 ಅವರ್ ಆ ಥರ ಟೈಮಿಂಗ್ ಇರುತ್ತೆ. ಆ ಟೈಮ್ ಒಳಗಡೆ ನಾವು ವಾಪಸ್ ಬರಬೇಕಾಗುತ್ತೆ.
ಇಲ್ಲಿ ಬಂದುಬಿಟ್ಟು ಒಂದು ವಾಶ್ರೂಮ್ ಇದೆ. ಇಲ್ಲಿ ನೋಡಿ, ವಾಶ್ರೂಮ್ ಮೇಲ್ಗಡೆ ನೋಡಿ ವಾಟರ್ಫಾಲ್ದು ಪೇಂಟಿಂಗ್ನ ಮಾಡಿದ್ದಾರೆ. Nice right? ಮತ್ತು ಇಲ್ಲಿ ಪಾರ್ಕಿಂಗ್ ಏರಿಯಾ ನೋಡ್ಬೋದು, ಕ್ಲೀನ್ ಆ್ಯಂಡ್ ನೀಟಾಗಿ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಟಿಕೆಟ್ ಎಲ್ಲ ತೊಗೊಂಡಾದ್ಮೇಲೆ ಇಲ್ಲಿ ಏನು ನೋಡ್ತಿದೆ, ಇಲ್ಲಿ ಬಂದು ನಿಂತ್ಕೋಬೇಕು. ಸೊ ಬಸ್ ಬಂದುಬಿಟ್ಟು ಇಲ್ಲಿಂದ ಪಿಕ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಮೇಲ್ಗಡೆ ನೋಡ್ತೀವಿ, ಅದು ಬಂದುಬಿಟ್ಟು ಕೌಂಟರ್, ಟಿಕೆಟ್ ಕೌಂಟರ್ ಅದು. ಮತ್ತು ನೋಡಿ ಇಲ್ಲೆಲ್ಲ ಬಸ್ಸನ್ನು ನಿಲ್ಲಿಸಿದ್ದಾರೆ, ಗೌರ್ಮೆಂಟ್ ಬಸ್ಸಸ್. ಓಕೆ, ಇದು ಬಂದುಬಿಟ್ಟು ಒಳಗಡೆ ಹೋಗುವಂಥ ಪಾಲರ್ವಿಗೆ ಕರ್ಕೊಂಡು ಹೋಗುವಂತ ಹೇಳ್ಬಿಟ್ಟು ಅದು ಪಾಲರ್ವಿದು ನೋಡ್ಬೋದು, ಪಾಲರ್ವಿದು ಎಕೋ ಟೂರಿಸಮ್ ಬಸ್ ಇದು.
ಸೊ ಗೈಸ್, ಈಗ ಬಸ್ ಸ್ಟಾರ್ಟ್ ಆಗ್ತಾ ಇದೆ ಇಲ್ಲಿಂದ. ಸೊ ನಾವು ವಾಶ್ರೂಮ್ಗೆ ಹೋಗಿದ್ದೆ, ವಾಶ್ರೂಮ್ ಪರವಾಗಿಲ್ಲ, ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ, ನೋ ಪ್ರಾಬ್ಲಮ್, ಯೂಸ್ ಮಾಡ್ಬೋದು. ಒಂದು ಟಾಯ್ಲೆಟ್ ಮಾತ್ರ ಸ್ವಲ್ಪ ಹಾಳಾಗಿತ್ತು, ಎರಡು ಟಾಯ್ಲೆಟ್ ಪರವಾಗಿಲ್ಲ, ಎರಡು ಇದೆ ಲೇಡೀಸ್ಗೆ ಅಂತ. ಈಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಸೊ ನೋಡೋಣ. Thank you.
ನೋಡಿ, government Kerala forest wildlife Palaruvi eco tourism ಇದೆ ಬಸ್. ನೋಡಿ, ನಾವು ಈ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇನ್ನೊಂದೇನು ಗೊತ್ತಾ, ಈ ಬಸ್ಸಲ್ಲಿ ಬೇರೆ ಯಾರೂ ಇಲ್ಲ, ನಾವು ನಾಲ್ಕೇ ಜನ, ನಮ್ಮ ನಾಲ್ಕೇ ಜನನೂ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಲಾಸ್ಟ್ ಬ್ಯಾಚ್ ಆಗಿರೋದ್ರಿಂದ ನೀವು ನೋಡ್ಬೋದು ಡ್ರೈವರು ಮತ್ತು ನಾವು 4 ಜನ, 5 ಜನ ಹೋಗ್ತಿರೋದು. ಓ ಮೈ ಗಾಡ್, ಫಾರೆಸ್ಟ್ ಒಳಗಡೆ ನೀವು ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡ ಮರಗಳಿದಾವಂದರೆ, ಎಷ್ಟು ವೆರೈಟೀಸ್ ಮರಗಳಿದಾವೆ ಗೊತ್ತಾ. ಅದ್ರ ಸೈಜೆಲ್ಲ ನೋಡಿದ್ರೆ ನಮಗೆ ಶಾಕ್ ಆಗೋದಷ್ಟು ಮರಗಳಿದಾವ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ಓ ಮೈ ಗಾಡ್, ಹೂಗಳು ನೋಡಿ, ಎಲ್ಲ ಕಡೆ ಹೂಗಳು. ಮತ್ತು ಚಿಕ್ಕ ಚಿಕ್ಕ ವಾಟರ್ ಫಾಲ್ಸ್ಗಳು ನೋಡ್ಬೋದು ಒಳಗಡೆ ಹೋದಾಗೆಲ್ಲ ನಾವು ಅದನ್ನು ನೋಡ್ಬೋದು. ಮತ್ತು ಬೋಟ್ಸ್ ನೋಡ್ಬೋದು, ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ ಅಂತ ಹೇಳ್ಬಿಟ್ಟು ಬೋಟ್ಸ್ಗಳಿದ್ದಾವೆ. ನಂಗೆ ಗೊತ್ತಿಲ್ಲ, ಮೇ ಬಿ ಇರ್ಬೋದು, ಇದೆಲ್ಲ ರೆಸಾರ್ಟ್ಸ್ ಎಲ್ಲ ಇರ್ಬೋದು. ಒಳಗಡೆ ಹೋದಾಗ ನಮಗೆ ಕೆಲವೊಂದು ರೂಮ್ಸ್ಗಳು ನೋಡಿದ್ವಿ ನಾವು, ರೆಸಾರ್ಟ್ ಥರ ನೋಡಿದ್ವಿ, ಬಟ್ ಸ್ಟೇ ಮಾಡ್ತಿದಾರೆ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಮತ್ತು ಇನ್ನೊಂದು ಗೊತ್ತಾ, ಇಲ್ಲಿ ಬಂದುಬಿಟ್ಟು ಲೈಕ್ ಇದು ಟ್ರಕ್ಕಿಂಗು ಇದೆ ಅಂತೆ, ಟ್ರಕ್ಕಿಂಗ್ ಇದೆ ಮತ್ತು ಫಾರೆಸ್ಟಲ್ಲಿ ಸ್ಟೇ ಕೂಡ ಇದೆ. ಬೇಕಂದರೆ ಅದನ್ನು ಮಾಡ್ಬೋದು, ಬಟ್ ಅದಕ್ಕೆ ಟೈಮ್ ಇಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನೋಡೋಣ ಅಂತ ಪ್ಲ್ಯಾನ್ ಇದೆ. ಮತ್ತು ಈ ಏರಿಯಾದಲ್ಲೆಲ್ಲ ಆನೆಗಳು ಬರ್ತವೆ, ಆನೆಗಳು ಬರುವಂಥ ಏರಿಯಾ ಆಗಿದೆ. ಸೊ 5 ಗಂಟೆ ಆದರೆ ಆನೆಗಳು ಬರ್ತವೆ ನೀರು ಕುಡಿಯೋಕ್ಕಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ರು. ಹಾಗಾಗಿ ಅವ್ರು 5 ಗಂಟೆಗೆ ಕ್ಲೋಸ್ ಮಾಡ್ತಾರೆ ಇಲ್ಲಿ.
So guys, ನಾವೀಗ ವಾಟರ್ ಫಾಲ್ ಹತ್ರ ಮುಟ್ಟಿದ್ದೀವಿ. ಇಲ್ಲಿ ಡ್ರಾಪ್ ಮಾಡಿಬಿಟ್ಟು ಬಸ್ ನಮ್ಮನ್ನು ಹಿಂತಿರುಗಿ
ಜನರನ್ನ ಕರ್ಕೊಂಡು ಹೋಗ್ತಾ ಇದೆ. ಮತ್ತು ಇಲ್ಲಿ ಒಂದು ಕ್ಯಾಂಟೀನ್ ಇದೆ, ನೀವು ನೋಡ್ಬೋದು. ಬಟ್ ಇಲ್ಲಿ ಏನು ಅವೈಲೇಬಲ್ ಇಲ್ಲ ಆ್ಯಕ್ಚುಲಿ. ಆಮೇಲೆ ಇಲ್ಲಿಂದ ಸ್ವಲ್ಪ ವಾಟರ್ ಫಾಲ್ಸ್ಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಸ್ವಲ್ಪ ಹೊತ್ತು ನಡಿಬೇಕು, ಇಷ್ಟು ದೂರ ನಡಿಬೇಕು. ಇಷ್ಟೊತ್ತು ಬಸ್ಸಲ್ಲಿ ಬಂದ್ವಿ, ಬಸ್ಸಲ್ಲಿ ಆಲ್ಮೋಸ್ಟ್ ಒಂದು 5-6 ಕಿಲೋಮೀಟರ್ ದೂರ ಇದೆ ಒಳಗಡೆ ಇದೆ. ನಮ್ಮ ಕಾರ್ ಪಾರ್ಕ್ ಮಾಡಿ ಬಸ್ಸಿಂದ ಕರ್ಕೊಂಬಂದು ಅಷ್ಟು ದೂರದಿಂದ ಅವ್ರನ್ನೇ ಕರ್ಕೊಂಬರ್ತಾರೆ. ಆಮೇಲೆ ಇಲ್ಲಿಂದ ಹೊರಗಡೆ ನಡ್ಕೊಂಡು ಹೋಗಬೇಕು. And it's really very nice guys. ನೀವು ಯಾರಿಗಾದರೂ ಈ ಥರ ಟ್ರಿಪ್ಗಳು ಪ್ಲ್ಯಾನ್ ಮಾಡಬೇಕಂದ್ರೆ ಇಷ್ಟ ಆದರೆ ನೀವು ಇಲ್ಲಿ ಬರ್ಬೋದು. ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ.
ನಡಿಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿ ನಡಿಬೇಕಾಗುತ್ತೆ. ನೋಡಿ ದಾರಿ ಹೇಗಿದೆ ಅಂತ, ಎಲ್ಲ ಕಡೆನೂ ಕಲ್ಲುಗಳಿದ್ದಾವೆ. ಸೊ ಹುಷಾರಾಗಿ ನಡಿಬೇಕಾಗುತ್ತೆ. ಮತ್ತು ಇನ್ನೊಂದನ್ನು ಗೊತ್ತಾ, ನೋಡಿ ಸೈಡಲ್ಲೆಲ್ಲ ಬ್ಯಾಂಬೂಯಿಂದ ಬಿಲ್ಡ್ ಮಾಡಿದ್ದಾರೆ. ಇಲ್ಲಿ ಮಾತ್ರ ಅಲ್ಲ, ಮೇಲ್ಗಡೆ ಫುಲ್ ಮೇಲ್ಗಡೆ ತನಕ ಈ ಥರ ಬಿಲ್ಡ್ ಮಾಡಿದ್ದಾರೆ ಸೇಫ್ಟಿಗೋಸ್ಕರ, ಯಾರು ಬೀಳದೆ ಇರಲಿಕ್ಕೆ ಮತ್ತು ನಡಿಯೋಕ್ಕೆ ಆಗದೇ ಇರೋರಿಗೆ ಹೋಲ್ಡ್ ಮಾಡಿ ನಡೆಯೋಕ್ಕಾಗುತ್ತೆ. ಮತ್ತು ಎಲ್ಲರಿಗೂ ಸಪ್ರೇಟ್ ಸಪ್ರೇಟ್ ಬಾತಿಂಗ್ ಏರಿಯಾಸ್ ಇದೆ ಗೊತ್ತಾ. ನೋಡಿ ಇಲ್ಲಿ ಫ್ಯಾಮಿಲಿ ಏರಿಯಾ ಬಾತಿಂಗ್ ಇದ್ದಾವೆ ಇಲ್ಲಿ. ಮತ್ತು ಹುಡುಗಿರೆಲ್ಲ ಸ್ನಾನ ಎಲ್ಲ ಮಾಡಾದಮೇಲೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಮತ್ತು ಎಲ್ಲನೂ ಇಲ್ಲಿ ಲೇಡೀಸ್ ಟಾಯ್ಲೆಟ್ ಇದೆ ಮತ್ತು ರೂಮ್ ಇದ್ದಾವೆ. ಸೊ ಹೋಗ್ಬಿಟ್ಟು ನಾವು ಡ್ರೆಸ್ ಚೇಂಜ್ ಮಾಡ್ಬೋದು ಅಲ್ಲಿ. ಮತ್ತು ಇಲ್ಲಿಂದ ಮುಂದ್ಗಡೆ ಹೋದರೆ ದಾರಿ ನೋಡಿ ಹೇಗಿದೆ. ನಾನು ಟ್ರಕ್ಕಿಂಗ್ ಮಾಡ್ತಿರೋ ಥರ ಫೀಲ್ ಆಗ್ತಾ ಇದೆ. ಮತ್ತು ಎಲ್ಲರೂ ಹೇಳ್ತಾರೆ ಬೇಗ ಬೇಗ ನೋಡಿ ಅಂತ, ಯಾಕಂದ್ರೆ ನಾನು ಲೇಟ್ ಬಂದಿದ್ದೀವಲ್ಲ, ಸೊ ಹಾಗಾಗಿ ಟೈಮ್ ಮಿಸ್ ಮಾಡೋದು ಬೇಡ, ಬನ್ನಿ ಹೋಗೋಣ ಬೇಗ. ಎಲ್ಲಿ ಗೊತ್ತಾ, ಮೇಲೆ ಸ್ವಲ್ಪ ಮೇಲೆ ಬಂದಾದಮೇಲೆ ಇಲ್ಲಿ ಬಂದುಬಿಟ್ಟು ಲೇಡೀಸ್ ಮತ್ತು ಕಿಡ್ಸ್ ಬಾತಿಂಗ್ ಏರಿಯಾ ಬಂದು ಇಲ್ಲಿದೆ. Oh my god, look at that view, how beautiful it is, isn't it? ಮತ್ತೇನು ಗೊತ್ತಾ, ಹುಡುಗರದು ಬಾತಿಂಗ್ ಏರಿಯಾ ಬಂದುಬಿಟ್ಟು ಮೇಲೆ ಇದೆ. ಇಲ್ಲಿ ಸ್ಟೆಪ್ ಕಾಣ್ತಿದೆಯಲ್ಲ, ಈ ಸ್ಟೆಪ್ ಮೇಲಿಂದ ನಡ್ಕೊಂಡು ಮೇಲೆ ಹೋದರೆ ಹುಡುಗರದು ಬಾತಿಂಗ್ ಏರಿಯಾ ಬರುತ್ತೆ. ಬನ್ನಿ ಅಲ್ಲಿ ಹೋಗೋಣ. ಮತ್ತೇನು ಗೊತ್ತಾ, ಈ ಸ್ಟೆಪ್ಸ್ ಎಲ್ಲ ಕಟ್ಟಿದ್ದಾರೆ, ಎಲ್ಲ ಕಟ್ಟಿದ್ದಾರೆ, ಬಿಲ್ಡ್ ಮಾಡಿಬಿಟ್ಟು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಪ್ಲೇಸ್ನ.
ಅಣ್ಣ ಹೇಗಿದೆ ಅಣ್ಣ?
ಸೂಪರ್ ಆಗಿದೆ, ಸಕ್ಕತ್ತಾಗಿದೆ.
ಸೂಪರ್ ಆಗಿದೆ. ವಾವ್, ಇಲ್ಲಿಂದ ನೋಡಿ ದೊಡ್ಡದಾಗಿ ವ್ಯೂ ಕಾಣ್ತಾ ಇದೆ.
And where should we buy?
This is gents bathing area.
They closed here, no? They closed here.
ಏನಾಯ್ತು ಗೊತ್ತಾ, Gents bathing ಏನಾಗಿದ್ದಾರೆ close ಮಾಡಿದ್ದಾರೆ ಏರಿಯಾ.
Too much water.
ಯಾಕಂದ್ರೆ ನೀರು ತುಂಬಾನೇ ಹೆವಿ ಬೀಳ್ತಿರೋದ್ರಿಂದ ಒಂದ್ ವೇಳೆ ವಾಟರ್ ಫಾಲ್ ಹೆವಿ ಇದ್ರೆ ಅಲೋವಿಲ್ಲ ಅವ್ರಿಗೆ ಬಾತ್ ಮಾಡ್ಲಿಕ್ಕೆ. ಸೊ ಅವ್ರೇನಂದ್ರು ಕೆಳಗಡೆ ಹೋಗಿ ಲೇಡೀಸ್ ಬಾತ್ ಇದೆಯಲ್ಲ ಅಲ್ಲಿ ಹೋಗಿ ಬೇಕಾದ್ರೆ ಅಂತ ಹೇಳಿದ್ರು. ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ ನಿಮ್ಗೆ ವ್ಯೂ ತೋರ್ಸಕ್ಕೆ. ಗಾಯ್ಸ್, ಇದು ಒಂದು ಪಾಲವಿ ವಾಟರ್ ಫಾಲ್ಸ್. ನಾನೀಗ ಬಂದಿರೋದು ಕೇಳಿಸ್ತಿದ್ಯಾ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಶಬ್ದ ವಾಟರ್ ಫಾಲ್ ಆಗ್ತಿರೋದು. ಇದನ್ನ ಯಾಕೆ ಪಾಲವಿ ಫಾಲ್ಸ್ ಅಂತ ಕರೀತಾರೆ ನೀವೇ ನೋಡ್ಬೋದು. ಹಾಲ್ ತರ ಹರಿತಿರೋ ನೀರನ್ನ ಪಾಲವಿ ಫಾಲ್ಸ್ ಅಂತ ಕರೀತಾರೆ. And it's really beautiful guys.
ಸೊ ನಾನು ಮೇಲೆ ಹೋಗ್ಬಿಟ್ಟು ನೋಡಿಕೊಂಡು ಕೆಳಗಡೆ ಹೋಗ್ತಾ ಇದ್ದೀನಿ. ತುಂಬ ಡೇಂಜರ್ ನಡೆಯುವಾಗ ಸ್ಟೆಪ್ ಮೇಲೆ ತುಂಬಾ ಕೇರ್ಫುಲ್ ಆಗಿರಬೇಕು. ಹತ್ತುವಾಗ ತುಂಬಾ ಕಷ್ಟ ಆಯಿತು, ಇಳಿಯುವಾಗ ಪರವಾಗಿಲ್ಲ, ಈಸಿ, ಎಲ್ಲರೂ ಗೊತ್ತಿರೋ ಥರ ಅಲ್ವಾ. ಎಲ್ಲರೂ ಹತ್ತಕ್ಕೆ ಇಷ್ಟಪಡಲ್ಲ, ಇಳಿಯೋಕೆ ಇಷ್ಟಪಡ್ತಾರೆ, ಲೈಕ್ ನನ್ನ ಥರ. ಆ್ಯಂಡ್ ನೋಡಾಯ್ತು, ಅಲ್ಲಿಂದ ಕೆಳಗೆ ಹೋಗಿ ಸ್ನಾನ ಮಾಡೋಣ. ಯಾಕಂದರೆ ನಮ್ಮಣ್ಣ ಸ್ನಾನ ಮಾಡ್ಬೇಕಂತ, ಅವನಿಗೆ ನೀರಲ್ಲಿ ಬೀಳಬೇಕು, ಸ್ನಾನ ಮಾಡ್ಬೇಕಂದ್ರೆ ತುಂಬಾ ಇಷ್ಟ. ಬಟ್ ಇಲ್ಲಿ ಜೆಂಟ್ಸ್ ಕ್ಲೋಸ್ ಆಗಿರೋದ್ರಿಂದ ಕೆಳಗಡೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಮತ್ತು ಟೈಮ್ ಸಹ ಇಲ್ಲ, ಒಂದು 40 ಮಿನಿಟ್ಸ್ ಇದೆ, ಹೋಗಿ ಎಂಜಾಯ್ ಮಾಡ್ಕೊಳ್ಳಿ, ಎಷ್ಟರೊಳಗಡೆ ಬಸ್ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಕೆಳಗೆ ಹೋಗಿ ಸ್ನಾನ ಮಾಡಿಕೊಂಡು ಬಸ್ ಬರೋ ಅಷ್ಟರಲ್ಲಿ ನಾವು ಹೋಗೋಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ will see. ಅಲ್ಲಿ ನೋಡಿ ಅವ್ನು ಹೆಂಗೆ ಓಡ್ ಹೋಗ್ತಾ ಇದ್ದಾನೆ, ಆಮೇಲೆ ಅಲ್ಲೋ ಇಲ್ಲ ಅಂತ ಹೇಳ್ಬಿಟ್ಟು ಓಡ್ ಹೋಗ್ತಾ ಇದ್ದಾನೆ, ಬೇಗ ಟೈಮ್ ಹೋಗ್ಬಿಡುತ್ತೆ, ಬೇಗ ಸ್ನಾನ ಮಾಡ್ಬೇಕಂತ ಹೇಳಿ.
ನೋಡಿ ಸ್ನಾನ ಮಾಡೋಕೆ ಹೋಗ್ತಾವನೇನು ಗೊತ್ತಾ, ನೀರಲ್ಲಿ ಫಿಶ್ಗಳಿದ್ದಾವೆ. ಆ ಫಿಶ್ಗಳು ಬಂದು ಕಾಲಿಗೆ ಮುತ್ಕೊಡುವಾಗ ಅವನು ಭಯ ಪಡ್ಕೊಂಡ್ಬಿಟ್ಟು. ಮತ್ತು ನೋಡಿ ಆ ನೀರು ನೋಡಿ ಮೇಲುಗಡೆಯಿಂದ ಕೆಳಗಡೆ ತನಕ ಹರಿಯುತ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆಲ್ಲ ಈ ವ್ಯೂ. ಓ ಮೈ ಗಾಡ್. ಮತ್ತು ನೀರು ಬಂದು ಸಿಕ್ಕಾಪಟ್ಟೆ ತಣ್ಣಗಿತ್ತು, ಅಂದರೆ ಸಿಕ್ಕಾಪಟ್ಟೆ ತಣ್ಣಗಿತ್ತು. ಒಳ್ಳೆ ಫ್ರಿಡ್ಜ್ ನೀರು ಥರ ಐಸಲ್ಲಿ ಹೇಗಿರುತ್ತೆ ನೀರು, ಆ ಥರ ತಣ್ಣಗಿತ್ತು. ಅವ್ರು ಸ್ನಾನ ಮಾಡ್ಕೋದೆ ಅವ್ರದ್ದು ಬೆಚ್ಚ, ಬಟ್ ಅವ್ನಿಗೆ ಆಸೆ ಇತ್ತು ಬಂದು ಸ್ನಾನ ಮಾಡಬೇಕಂತ ಹೇಳ್ಬಿಟ್ಟು. ಮತ್ತೆ ಏನು ಹೇಳ್ತಾ ಇದ್ದಾನೆ ಗೊತ್ತಾ, ಇನ್ನೊಂದ್ಸತಿ ಬೇಗ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ. ನೋಡಿ ಮರಗಳು ನೋಡಿ ಆಕಾಶಕ್ಕೆ ಮುಟ್ಟೋ ಥರ ಕಾಣ್ತಾ ಇದೆ, how beautiful right. So ಹಾಗೆ ನಾವು ಪಾಲರ್ವಿಗೆ ಹೋಗಿ ಸ್ನಾನ ಎಲ್ಲ ಮಾಡಿ ಎಂಜಾಯ್ ಮಾಡ್ಕೊಂಬಂದ್ವಿ. ಏನು ಗೊತ್ತಾ, ಟೈಮ್ ಅಷ್ಟು ಸಿಕ್ಕಿಲ್ಲ, ಆದರೂ ಪರವಾಗಿಲ್ಲ, ಕಡಿಮೆ ಟೈಮಲ್ಲಿ ಸಹ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ಪ್ಲೇಸ್ ಎಷ್ಟು ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಅಷ್ಟು ಎಂಜಾಯ್ ಮಾಡಿದ್ವಿ. ಬಟ್ ನೆಕ್ಸ್ಟ್ ಟೈಮ್ ನಮಗೆ ಬೇಗ ಹೋಗಬೇಕಂತ ಪ್ಲ್ಯಾನ್ ಇದೆ. ಲೈಕ್ ಮಾರ್ನಿಂಗ್ ಹೋದರೆ ಫುಲ್ ಎಂಜಾಯ್ ಮಾಡ್ಬೋದು ಮತ್ತು ಆ ಪ್ಲೇಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ಹೇಳಿ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ತಿರ್ಗಾ ಬರಬೇಕಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಬಟ್ the place ಮಾತ್ರ ವಾ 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 ವಾವ್ ಸಕ್ಕದಾಗಿತ್ತು, ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್. ನೋಡಿ ನಿಮಗೆ ಆಸೆ ಇದ್ದರೆ ಬರ್ರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.